संजय भयत्यखिल शक्त्यधर स्वधामना अन्यौश्च हस्त चरण श्रवणत्वगादेन प्राणान् नमो भगवते पुरुषाय तुभ्यम वन्दे मातर बम्बिकां भगवते वाणे रबो बात्मिकां कल्याणीं कबनीयकल्पलतिकाम् कैवल्यनाथप्रियाम् वेदान्तप्रतिपाद्यमानविभवां विद्वन्मनोरञ्जनीं श्रीचक्राञ्चितरत्नपीठनिलजां श्रीराजराजेश्वरीं श्रुतिस्मृतिपुराणानाम् आलयं करुणालयं नमामि भगवत्पादशङ्करं लोकशङ्करम् अखिलकर्णाटकब्राह्मणमहासभयोम् ಐವತ್ತು ವರ್ಷಗಳ ಮಹಾಜನಗಳು ದಯಮಾಡಿ ಗಲಾಟೆ ಮಾಡಬೇಡಿ ಸಾರ್ಥಕ ಪೂರೈಸಿದ ಒಂದು ಪುಣ್ಯ ಕ್ಷಣದಲ್ಲಿ ಸುವರ್ಣ ಮಹೋತ್ಸವದ ಆಚರಣೆ ಆಗ್ತಾ ಇದೆ ಈ ಸುವರ್ಣ ಮಹೋತ್ಸವ ಒಂದು ತ್ರಿವೇಣಿ ಸಂಗಮ ಇದ್ದ ಮೊದಲೊಂದು ಶಂಕನಾದ ಆಗಿದೆ ಮತ್ತೆ ಶಂಕನಾದ ಆಗಲಿ ಇದೊಂದು ತ್ರಿವೇಣಿ ಸಂಗಮ ಇದ್ದ ಹಾಗೆ ಯಾಕಂದರೆ ಶಂಕರ ಭಗವತ್ಪಾದರು ಶ್ರೀ ರಾಮಾನುಜರು ಶ್ರೀ ಮಧ್ವಾಚಾರ್ಯರು ಶ್ರೀ ಶಂಕರಾಚಾರ್ಯರು ಶ್ರೀ ರಾಮಾನುಜರು ಮತ್ತು ಶ್ರೀ ಮಧ್ವಾಚಾರ್ಯರು ಹೀಗೆ ಮೂವರು ಆಚಾರ್ಯರಿಂದ ಪಡಲ್ಪಟ್ಟಂತಹ ಮೂರು ಸಿದ್ಧಾಂತಗಳನ್ನು ಅರ್ಸ್ ಅನುಸರಿಸತಕ್ಕಂತಹ ಜನಗಳು ಇಲ್ಲಿ ಇದ್ದೀರಿ ತ್ರಿಮತಸ್ಥರು ನಾವೆಲ್ಲ ಇದ್ದೇವೆ ಇಲ್ಲಿ ಹಾಗಾಗಿ ಇದೊಂದು ರೀತಿಯ ತ್ರಿವೇಣಿ ಸಂಗಮ ಇದೇ ಸಂದರ್ಭದಲ್ಲಿ ಪ್ರಯಾಗ್ನಲ್ಲಿ ತ್ರಿವೇಣಿ ಸಂಗಮದಲ್ಲಿ ಕುಂಭಮೇಳ ನಡೀತಾ ಇದೆ ಅಲ್ಲಿ ಗಂಗಾ ಯಮುನಾ ಸರಸ್ವತಿ ಮೂರು ಧಾರೆಗಳಿಂದ ಎಲ್ಲರೂ ಪವಿತ್ರರಾಗ್ತಾರೆ ಹಾಗೆ ಇಲ್ಲಿ ಮೂರು ಮತಗಳ ವಿಚಾರಧಾರೆಯಿಂದ ಎಲ್ಲರೂ ಪವಿತ್ರರಾಗಿಲ್ ನೀವೆಲ್ಲ ಬಂದಿದ್ದೀರಿ ಈ ಪವಿತ್ರವಾದ ಸಭಾಂಗಣದಲ್ಲಿ ವೇದಿಕೆಯಲ್ಲಿ ಆಸೀನರಾದ ಎಲ್ಲ ಯತಿ ಯತಿಭರೆಣ್ಯರೆ ರಾಜ್ಯದ ಮತ್ತು ದೇಶದ ವಿವಿಧ ಭಾಗಗಳಿಂದ ಬಂದಿರುವ ಎಲ್ಲ ವಿಪ್ರ ಮಹಾಶಯರೇ ಎಲ್ಲ ಮಾತೆಯರೇ ಮಹಾನೀಯರೇ ಸಭೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಮಾತೆರೆ ಮಹಾನೀಯರೇ ಈ ಒಂದು ವಿಶ್ವಾಮಿತ್ರ ಸಮಾವೇಶ ಇದರ ಉದ್ದೇಶವನ್ನು ಆಗಲೇ ಅಧ್ಯಕ್ಷರು ತಿಳಿಸಿದ್ದಾರೆ ಬ್ರಾಹ್ಮಣ ಸಮುದಾಯದ ಸಂಘಟನೆ ಸಂಸ್ಕಾರ ಸ್ವಾವಲಂಬನೆ ಸಂಘಟನೆ ಸಂಸ್ಕಾರ ಸ್ವಾವಲಂಬನೆಗಳನ್ನು ತಿಳಿಸಿದ್ದ ನಮ್ಮ ದೃಷ್ಟಿಯಿಂದ ಈ ಮೂರರ ಜೊತೆಯಲ್ಲಿ ಇವತ್ತಿನ ಸಮಾವೇಶ ಬ್ರಾಹ್ಮಣರ ಹೊಣೆಗಾರಿಕೆಗಳನ್ನು ಕೂಡ ಚಿಂತನೆ ಮಾಡಬೇಕು ಅಂತ ಕಾಣಿಸ್ತದೆ ಬಹುಶಃ ಈ ಮೂರರಲ್ಲಿ ಸೇರ್ಕೊಂಡಿದೆ ಅಂತ ಕಾರಣದಿಂದ ಅವ್ರದ್ದು ಪ್ರತ್ಯೇಕ ಹೇಳದಿ ಹೇಳಿರಲಿಕ್ಕಿಲ್ಲ ಆದರೆ ನಾವು ಚಿಂತನೆಗೋಸ್ಕರ ಅದನ್ನು ಪ್ರತ್ಯೇಕಿಸಿ ಹೇಳ್ತಾ ಇದ್ದೀವಿ ಬ್ರಾಹ್ಮಣನಿಗೆ ಸಮಾಜದಲ್ಲಿ ವಿಶಿಷ್ಟವಾದ ಹೊಣೆಗಾರಿಕೆ ಇದೆ ಎಷ್ಟು ಹೊಣೆಗಾರಿಕೆ ಇದೆ ಅಂತಂದರೆ ವರ್ಣಾನಾಂ ಬ್ರಾಹ್ಮಣೋ ಗುರುಹು ಗುರುರಗ್ಜಾತೀನ ವರ್ಣಾನಾಂ ಬ್ರಾಹ್ಮಣೋ ಗುರುಹು ಪತರೇವ ಗುರುಸ್ತ್ರೀಣ ಸರ್ವಸ್ಯ ಅಭ್ಯಾಗತೋ ಗುರುಹು ಅಂತ ಚಾಣಕ್ಯ ಹೇಳ್ತಾನೆ ಅಂದರೆ ಎಲ್ಲ ವರ್ಣದವರಿಗೂ ಕೂಡ ಬ್ರಾಹ್ಮಣ ಗುರು ಗುರು ಎಂಬ ಶಬ್ದ ವಿಶಿಷ್ಟವಾದ ಶಬ್ದ ಕೇವಲ ಅಜ್ಞಾನ ನಿವಾರಕ ಅನ್ನೋ ಇಷ್ಟು ಮಾತ್ರ ಅರ್ಥದಲ್ಲಿ ಅಲ್ಲ ಎಲ್ಲರನ್ನೂ ಪೋಷಿಸಿಕೊಂಡು ಹೋಗ್ತಕ್ಕಂಥ ಒಂದು ಬಂಧು ಅವನು ಗುರು ಶಬ್ದವನ್ನು ಸಂಸ್ಕೃತ ವಾಂಗ್ಮಯದಲ್ಲಿ ಈ ರೀತಿಯ ಅರ್ಥದಲ್ಲಿಯೂ ಕೂಡ ಬಳಕೆ ಮಾಡಿದ್ದಾರೆ ಅದರಿಂದ ಎಲ್ಲ ವರ್ಣಗಳನ್ನು ಕೂಡ ರಕ್ಷಿಸಿ ಪೋಷಿಸಿಕೊಂಡು ಹೋಗಬೇಕಾದಂಥ ಒಂದು ಗುರುತ್ವ ಬ್ರಾಹ್ಮಣನಿಗೆ ಇದೆ ಹೇಗೆ ಇದೆ ಅಂತಂದರೆ ತಾನು ಧರ್ಮವನ್ನು ಆಚರಣೆ ಮಾಡಿ ಇತರರು ಕೂಡ ಆಚರಿಸುವಂತೆ ಮಾಡುವಂತಹದ್ದು ಈ ರೀತಿಯಲ್ಲಿ ಧರ್ಮದ ಆಚರಣೆಯ ಮೂಲಕ ಎಲ್ಲರಿಗೆ ಪ್ರೇರಣೆ ಕೊಡುವಂಥ ಒಂದು ಗುರುತರವಾದ ಹೊಣೆಗಾರಿಕೆ ಬ್ರಾಹ್ಮಣನ ಮುಖ್ಯವಾಗಿ ಹಿಂದಿನಿಂದಲೂ ಬರ್ತಾ ಇದೆ ಉಪನಿಷತ್ ಹೇಳ್ತದೆ ಯಥ ಎದ್ಯತೆ ಕರ್ಮ ವಿಚಿಕಿತ್ಸಾ ವಾ ವಿ ಕರ್ಮ ವೃತ್ತ ವಿಚಿಕಿತ್ಸಾ ವಾ ಸ್ಯಾತ್ ತೇ ತತ್ರ ಬ್ರಾಹ್ಮಣ ಸಮ್ಮರ್ಷಿಣ ಯುಕ್ತಾ ಆಯುಕ್ತ ಅಲುಕ್ಷ ಧರ್ಮಕಾಶು ಯಥಾ ತೇ ತತ್ರ ವರ್ತೆಯರಂ ತಥಾ ತತ್ರ ಯಥಾ ಎಂಥ ಒಂದು ಹೊಣೆಗಾರಿಕೆ ಇದೆ ಬ್ರಾಹ್ಮಣನಿಗೆ ಅನ್ನೋದನ್ನು ಈ ಸಾಲಗಳು ಹೇಳ್ತವೆ ಅವನು ಚೆನ್ನಾಗಿ ಪ್ರಾಮಾಣಿಕವಾಗಿ ವಿಮರ್ಶೆ ಮಾಡತಕ್ಕಂಥ ಸಾಮರ್ಥ್ಯಗಳು ವೇದದ ಶಾಸ್ತ್ರಗಳ ತಿಳುವಳಿಕೆ ಇವನಿಗೆ ಇರಬೇಕು ಧರ್ಮದ ಬಗ್ಗೆನೇ ಚಿಂತನೆ ಮಾಡ್ತಕ್ಕಂಥ ಮನಸ್ಥಿತಿ ಇರಬೇಕು ಅರ್ಥ ಕಾಮಗಳಿಗಿಂತ ಹೆಚ್ಚಾಗಿ ಧರ್ಮಕ್ಕೆ ಮಹತ್ವ ಕೊಡ್ತಕ್ಕಂಥ ಮನಸ್ಥಿತಿ ಇರಬೇಕು ಸ್ವಚ್ಛ ಮನಸ್ಸಿನಿಂದ ಧರ್ಮವನ್ನು ತಾನು ಆಚರಿಸಿ ಇತರರು ಕೂಡ ಆಚರಿಸುವ ಹಾಗೆ ಮಾಡುವಂಥ ಒಂದು ಸ್ಥಿತಿ ಅವನಿಗೆ ಎಂದೇ ಬ್ರಾಹ್ಮಣರು ಆ ರೀತಿಯಲ್ಲಿ ಇದ್ದರು ಮುಂದೆಯೂ ಕೂಡ ಈ ರೀತಿಯಲ್ಲಿ ಧರ್ಮವನ್ನು ಸ್ವಚ್ಛಮನಸ್ತರಿಂದ ಆಚರಿಸುವ ಮಾರ್ಗದರ್ಶನದಲ್ಲಿಯೇ ದೇಶ ನಡೀತಕ್ಕಂಥ ಕಾಲ ಬರಬೇಕು ಅದು ಸುವರ್ಣ ಕಾಲವಾಗ್ತದೆ ಇವತ್ತು ಒಂದು ವಿಚಿತ್ರವಾದ ಮನಸ್ಥಿತಿ ಸಮಾಜದಲ್ಲಿದೆ ಸೆಕ್ಯುಲರಿಸಮ್ ಅನ್ನುವಂಥದ್ದು ತನ್ನ ಧರ್ಮವನ್ನು ತಾನು ಆಚರಣೆ ಮಾಡಿಕೊಂಡು ಬೇರೆ ಧರ್ಮ ಪುರಸ್ಕರಿಸಬೇಕು ಅನ್ನೋ ನಮ್ಮ ಅಭಿಪ್ರಾಯ ತನ್ನ ಧರ್ಮವನ್ನು ಆಚರಿಸದೆ ಕೇವಲ ಬೇರೆ ಧರ್ಮವನ್ನು ಮಾತ್ರ ಪುರಸ್ಕರಿಸಿದರೆ ಸೆಕ್ಯುಲರಿಸಮ್ ನಿಜವಾಗಲ್ಲ ಅದು ಇವತ್ತೆಷ್ಟೋ ಜನ ಆ ಭಾವನೆಯಲ್ಲಿದ್ದಾರೆ ಬ್ರಾಹ್ಮಣನ ಒಂದು ಜವಾಬ್ದಾರಿ ಈ ವಿಷಯದಲ್ಲಿ ಬಹಳ ಮುಖ್ಯವಾಗಿದೆ ದೃಷ್ಟಿಯಿಂದ ಹಿಂದೂಗಳು ಸೆಕ್ಯುಲರ್ ಕೆಲವು ತಿಂಗಳ ಹಿಂದೆ ನಾನು ವಿಜಯಪುರಕ್ಕೆ ಹೋಗಿದ್ದೆ ಭಗವದ್ಗೀತಾ ಅಭಿಯಾನಕ್ಕೆ ಒಂದು ಮುಸ್ಲಿಂ ಶಿಕ್ಷಣ ಸಂಸ್ಥೆಯಲ್ಲಿ ನಮ್ಮ ಭಗವದ್ಗೀತಾ ಅಭಿಯಾನ ನಡೆಯಿತು ಅವರು ಸ್ವಾಗತ ಮಾಡಿ ಅದ್ಭುತವಾಗಿ ಹಿಂದೂ ಸಂಪ್ರದಾಯದಂತೆಯೇ ಎಲ್ಲವನ್ನು ಮಾಡಿಸಿ ಭಗವದ್ಗೀತೆಯನ್ನು ಹೇಳಿಸಿದರು ಅಲ್ಲಿಯ ಒಂದು ಮಾತು ಇದ್ದರು ಇಡೀ ವಿಶ್ವದಲ್ಲಿ ಮುಸ್ಲಿಮರಿಗೆ ಅತ್ಯಂತ ಪ್ರಿಯರು ಅಂತಂದರೆ ಮುಸ್ಲಿಮರಿಗೆ ಪ್ರಿಯರಾದಂಥ ನಾನ್ ಮುಸ್ಲಿಮ್ ಅಂತಂದ್ರೆ ಹಿಂದೂ ಅಂತ ಹೇಳಿದ್ರು ಅವರು ನಿಮಗೆಲ್ಲ ಗೊತ್ತಿದೆ ಭಾರತ ದೇಶದಲ್ಲಿ ಬಹುಶಃ ವಿಶ್ವದ ಎಲ್ಲ ದೇಶಗಳಿಗಿಂತಲೂ ಮುಸ್ಲಿಮರು ಹೆಚ್ಚು ನೆಮ್ಮದಿಯಿಂದ ಇದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ ಒಟ್ಟಾರೆ ಆರ್ ಹಿಂದೂಗಳು ಒಂದು ರೀತಿಯ ಸೆಕ್ಯುಲರ್ ಸೆಕ್ಯುಲರ್ ಶಬ್ದವನ್ನು ನಾನಿಲ್ಲಿ ಇವತ್ತು ಪ್ರತಿ ಪ್ರತ್ಯಕ್ಷ ಪ್ರಸಿದ್ಧವಾಗಿ ಬಳಕೆ ಆಗ್ತಾ ಇರೋ ಅರ್ಥ ಬಳಕೆ ಮಾಡ್ತಾ ಇದ್ದೀನಿ ನಿಜವಾಗಿ ಅಷ್ಟೇ ಅರ್ಥ ಅಲ್ಲ ಹಾಗೆ ಹೇಳಿರೋ ಹಾಗೆ ತನ್ನ ಧರ್ಮ ತಾನು ಆಚರಣೆ ಮಾಡಿಕೊಂಡು ಬೇರೆ ಧರ್ಮ ಪುರಸ್ಕರಿಸಬೇಕು ಅದು ಸಮಾಜದಲ್ಲಿ ಕೇವಲ ಬೇರೆ ಧರ್ಮ ಪುರಸ್ಕರಿಸುವಷ್ಟು ಅರ್ಧದಲ್ಲಿ ಮಾತ್ರ ಬಳಕೆ ಆಗ್ತಾ ಇದೆ ಆತ ಹೇಳ್ತಾ ಹೇಳ್ತಾಯಿದ್ರು ಮುಖ್ಯಸ್ಥರು ಹಿಂದೂಗಳು ಮುಸ್ಲಿಮರಿಗೆ ಅತ್ಯಂತ ಹತ್ತಿರದವರು ಹೇಳಿ ಇಡೀ ವಿಶ್ವದಲ್ಲಿ ಅದೇ ರೀತಿ ಹಿಂದೂಗಳ ಒಳಗೆ ಬ್ರಾಹ್ಮಣರು ಹೆಚ್ಚು ಸೆಕ್ಯುಲರ್ ಯಾಕಂತಂದರೆ ಎಲ್ಲ ಸಮುದಾಯದವರ ಜೊತೆ ಹೊಂದಿಕೊಂಡು ಹೋಗ್ತಾರೆ ಎಲ್ಲರೂ ಕೂಡ್ಸ್ಕೊಂಡು ಹೋಗ್ತಾರೆ ಇದು ಎಲ್ ಯಾವುದೇ ಊರಲ್ಲಿ ನೋಡಿದ್ರೂ ನಾವು ಇದನ್ನು ಕಾಣ್ತೇವೆ ಈ ದೃಷ್ಟಿಯಿಂದ ಬ್ರಾಹ್ಮಣನಿಗೆ ವಿಶಿಷ್ಟವಾದ ಹೊಣೆಗಾರಿಕೆ ಇದೆ ಎಲ್ಲರೂ ಅವನಲ್ಲಿ ವಿಶ್ವಾಸ ಆದ್ದರಿಂದ ಎಲ್ಲರನ್ನು ಧರ್ಮ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತಕ್ಕಂಥದ್ದು ಅಭ್ಯುದಯನ ಶ್ರೇಷ್ಠರ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತಕ್ಕಂಥದ್ದು ಬ್ರಾಹ್ಮಣಿಗೆ ಇರುವಂಥ ಮುಖ್ಯವಾದ ಹೊಣೆಗಾರಿಕೆ ಆತ್ಮೀಯ ವಿಪರ ಬಂದು ಬಗೆನೀರೆ ಭಾರತ ದೇಶದಲ್ಲಿ ಯಾರು ದೊಡ್ಡವರಾಗ್ತಾರೆ ಶ್ರೀಮಂತರಲ್ಲ ಅಥವಾ ರಾಜಕೀಯ ಧ್ವರಿಯಣರೂ ಅಲ್ಲ ಇನ್ಯಾರೂ ಅಲ್ಲ ಯಾರು ತತ್ವ ಆದರ್ಶ ಮೌಲ್ಯಗಳನ್ನು ಆಚರಿಸಿ ಇತರೆ ಮಾರ್ಗದರ್ಶನ ಮಾಡ್ತಾರೆ ಅವ್ರು ದೊಡ್ಡವರಾಗ್ತಾರೆ ಅವರು ಯಾವುದೇ ವರ್ಗದವ್ರು ಇರಲಿ ಅವರು ಶಾಶ್ವತವಾಗಿ ಭಾರತೀಯರ ಅಥವಾ ವಿಶ್ವದ ಜನರ ಮನಸ್ಸಿನಲ್ಲಿ ನಿಲ್ತಾರೆ ಹಿಂದೆ ಬ್ರಾಹ್ಮಣರು ಹಾಗಿದ್ರು ಅದಕ್ಕೋಸ್ಕರ ಹಿಂದೆ ಅವ್ರಿಗೆ ತುಂಬ ಗೌರವ ಸಿಗ್ತಾಯಿತ್ತು ಉದಾಹರಣೆಗೆ ಪ್ರಾಚೀನ ಉದಾಹರಣೆ ಯಾಜ್ಞವಲ್ಕ್ಯರು ಜನಕ ಮಹಾರಾಜ ಅವರಿಗೆ ರಾಜ್ಯವನ್ನೇ ತಾನು ಕೊಡ್ತೇನೆ ಅಂತ ಮುಂದೆ ಬಂದ ಅದ ತಗೊಳ್ಳಿಲ್ಲ ನಿನಗೇ ಇರಲಿ ಅಂತ ವಾಪಸ್ ಕೊಟ್ಬಿಟ್ರು ಚಾಣಕ್ಯ ಕೌಚಲ್ಯ ಮೌರ್ಯರ ವಂಶನ ಪುನಃ ಉತ್ಥಾನ ಮಾಡಿ ಧರ್ಮಸ್ಥಾಪನೆ ಮಾಡಿದ್ರು ಚಂದ್ರಗುಪ್ತ ಮೌರ್ಯ ಕೇಳಿಕೊಂಡ ನೀವೇ ನನಗೆ ಅಂತ ಹೇಳಿ ಅವರು ನಿಲ್ಲಲಿಲ್ಲ ತಪಸ್ಸಿಗೆ ಹೊರಟು ಹೋದರು ಸಮರ್ಥ ರಾಮದಾಸರು ಶಿವಾಜಿ ಮಾರ್ಗದರ್ಶನ ಮಾಡಿದಂಥವರು ಹಾಗೆ ವಿದ್ಯಾರಣ್ಯರು ಕರ್ನಾಟಕ ಸಿಂಹಾಸನ ಸ್ಥಾಪನೆಗೆ ಆದರ್ಶವಾಗಿ ಕೊಟ್ಟಂಥವರು ಆಶೀರ್ವಾದ ಮಾಡಿದವರು ಅವರು ಕೂಡ ರಾಜ್ಯದ ಎಲ್ಲವನ್ನೂ ಅನುಭವಿಸತಕ್ಕಂಥ ಸಂದರ್ಭ ಬಂದರೂ ಕೂಡ ಅದಕ್ಕೆ ಹೋಗಲಿಲ್ಲ ಅದೆಲ್ಲ ರಾಜನಿಗೆ ಬಿಟ್ಟು ತಾವು ತ್ಯಾಗಿಗಳಾಗಿಯೇ ಇದ್ದರು ನೋಡಿ ಬ್ರಾಹ್ಮಣರ ಒಂದು ಉದಾಹರಣೆಗಳಿವೆ ಉದಾಹರಣೆಗಳಿವೆಲ್ಲ ಯಾರು ಈ ರೀತಿ ತ್ಯಾಗದಲ್ಲಿರ್ತಾರೆ ಆದರ್ಶದಲ್ಲಿರ್ತಾರೆ ಅವರಿಗೆ ಗೌರವ ಗೌರವಿಸಲ್ತದೆ ಬ್ರಾಹ್ಮಣೇತರಲ್ಲೂ ಇತರರು ಕೆಲವರು ಆಗಿ ಹೋಗಿದ್ದಾರೆ ಪ್ರಾಚೀನ ಉದಾಹರಣೆ ಧರ್ಮವ್ಯಾಧ ಇತ್ತೀಚಿನ ಉದಾಹರಣೆ ಗಾಂಧೀಜಿ ತತ್ವ ಆದರ್ಶ ಮೌಲ್ಯಗಳನ್ನು ತಾವು ಅಳವಡಿಸಿ ಆಚರಿಸಿ ಇತರ ಮಾರ್ಗದರ್ಶನ ಮಾಡತಕ್ಕಂಥದ್ದು ಇಂಥ ವ್ಯಕ್ತಿಗಳು ನಮ್ಮ ದೇಶದಲ್ಲಿ ಶಾಶ್ವತವಾಗಿ ಜನರ ಮನಸ್ಸನ್ನು ನಿಲ್ಲಿಸ್ ನಿಲ್ತಾರೆ ಬ್ರಾಹ್ಮಣರ ಪರಿಸ್ಥಿತಿ ಈಗ ಹಾಗಿಲ್ಲ ಪ್ರಾಮಾಣಿಕವಾಗಿ ಹೇಳಬೇಕು ಅಂತಂದರೆ ಆದ್ದರಿಂದಲೇ ಗೌರವವಿಲ್ಲ ಇಲ್ಲಿ ಗೌರವದ ಪ್ರಶ್ನೆ ಮುಖ್ಯ ಅಲ್ಲ ಗೌರವ ಸಿಗಬೇಕು ಅಂತ ನಮ್ಮ ಆಸೆ ಅಲ್ಲ ಆದರೆ ಬ್ರಾಹ್ಮಣನ ಹೊಣೆಗಾರಿಕೆ ಮುಖ್ಯ ತನ್ನ ಆಧ್ಯಾತ್ಮಿಕ ಏಳ್ಗೆ ಹಾಗೆ ಎಲ್ಲರ ಆಧ್ಯಾತ್ಮಿಕ ಏಳಿಗೆ ಇದು ಸಾಧ್ಯತವಾಗುವಂತೆ ನಡ್ಕೊಳ್ಳೋದು ಬ್ರಾಹ್ಮಣರ ಸೂಕ್ಷ್ಮವಾದ ಹೊಣೆಗಾರಿಕೆ ತತ್ವ ಆದರ್ಶ ಮೌಲ್ಯಗಳು ಇವತ್ತು ಹಿಂದೆ ಬಿದ್ದಿದ್ದಾವೆ ಈ ಮಾತಿಗೆ ಬ್ರಾಹ್ಮಣರು ಕೂಡ ಹೊರತಲ್ಲ ಇವುಗಳು ಕಡಿಮೆಯಾಗಿದ್ದರೂ ಪರವಾಗಿಲ್ಲವೇನೋ ಇವುಗಳಿಗೆ ಪೂರಕವಾದ ಆಚರಣೆಯಾದೂ ಇರಬೇಕು ಈ ಪೂರಕವಾದ ಆಚರಣೆಗಳು ಅಂತ ಒಂದಷ್ಟು ಆಚಾರಗಳು ನಮ್ಮಲ್ಲಿ ಇದ್ದಾವೆ ಏಕಾಗ್ರತೆಯ ಸಾಧನೆ ಶಾಂತವಾದ ಮನಸ್ಸು ಕ್ಷಮ ಅಸತ್ಯ ಮುಂತಾದಂತಹ ತತ್ವ ಆದರ್ಶಗಳು ಕೆಲವಷ್ಟು ಆಚರಣೆಗಳು ಇದ್ರೆ ಮಾತ್ರವೇ ಬರ್ತವೆ ಅಂತ ಹೇಳ್ಬೋದು ಜಪ ಹೋಬ ಪೂಜಾದಿಗಳು ನಿಷ್ಠೆಯಿಂದ ತೊಡತಕ್ಕಂಥ ಒಂದು ರೂಢಿ ಇದ್ದರೆ ಅಂಥವರಿಗೆ ಇವೆಲ್ಲ ಬರ್ತವೆ ಏಕಾಗ್ರತೆ ಶಾಂತವಾದ ಮನಸ್ಸು ಕ್ಷಮ ಅಸತ್ಯ ಶಮ ಭಗವದ್ಗೀತೆ ಹೇಳ್ತಾನೆ ಶಮೋ ತಪ ಶೌಚಂ ಶಾಂತಿ ರಾಜ್ಯೋ ಜ್ಞಾನಂ ವಿಜ್ಞಾನ ವಾಸ್ತಿಕ್ಯಂ ಬ್ರಹ್ಮಕರ್ಮ ಸ್ವಭಾವಜಂ ಇವುಗಳಲ್ಲಿ ಹೆಚ್ಚಿನ ಅಂಶಗಳೆಲ್ಲ ಸಾಧನೆ ಆಗೋದು ಈ ರೀತಿ ಹತ್ರ ಅದರಿಂದ ತತ್ವಮೌಲ್ಯ ಆದರ್ಶಗಳು ಕಡಿಮೆಯಾಗಿದ್ದರೂ ಅವುಗಳಿಗೆ ಪೂರಕವಾದ ಆಚರಣೆಗಳು ನಮ್ಮಲ್ಲಿ ಇದ್ದರೆ ಅಷ್ಟಾದರೂ ಸಮಾಧಾನ ನಾವು ಪಡ್ಕೋಬಹುದು ಇವತ್ತು ಅವುಗಳಲ್ಲೂ ಕೂಡ ನಾವು ಹಿಂದೆ ಬೆಳಿತಾ ಇದ್ದೇವೆ ಪೂರ ಹೋಗಿಲ್ಲ ಪೂರ ಹೋಗಿದ ಮುಂಚೆನೇ ಅವುಗಳನ್ನ ರಕ್ಷಣೆ ಮಾಡ್ಕೊಳ್ಬೇಕಾಗಿದೆ ಈ ರೀತಿಯಲ್ಲಿ ಇದ್ದಾಗ ಬರ್ತಕ್ಕಂತಹ ಏಕಾಗ್ರತೆ ಶಾಂತವಾದ ಮನಸ್ಥಿತಿ ಕ್ಷಮ ಸತ್ಯದ ಶಮ ಇವುಗಳ ಬಹಿರ್ಮುಖವೇ ಮನುಷ್ ಹೇಳ್ತಕ್ಕಂಥ ಸರ್ವಭೂತ ಹಿತೇಹ ಮನು ಹೇಳ್ತಾನೆ ಧರ್ಮೋಯಂ ಸಾರ್ವವರ್ಣಿಕ ಅಂತ ಹೇಳ್ತಾ ಅವುಗಳಲ್ಲಿ ಮುಖ್ಯವಾಗಿ ಸರ್ವಭೂತ ಹಿತೇಹ ಎಲ್ಲರ ಹಿತವನ್ನು ಆರ್ಥಿಕವಾಗಿ ಬಯಸ್ತಕ್ಕಂಥ ಒಂದು ಮನಸ್ಥಿತಿ ಇದು ಬರೋದು ಈ ರೀತಿ ಆಚರಣೆಗಳು ಇದ್ದಾಗ ಮಾತ್ರ ಇವತ್ತು ನಮಗೆ ಅವುಗಳೆಲ್ಲ ಪುನಃ ಬೇಕಾಗಿದ್ದಾವೆ ಬ್ರಾಹ್ಮಣನ ಇನ್ನೊಂದು ಇವತ್ತಿನ ಕರ್ತವ್ಯ ಅಂತಂದರೆ ಇವತ್ತು ಆಧುನಿಕ ವಿಜ್ಞಾನದ ನಾಗಾಲೋಟದಲ್ಲಿ ಸಮಾಜ ಹೋಗ್ತಾ ಇದೆ ಆಧುನಿಕ ವಿಜ್ಞಾನದಿಂದ ಅನೇಕ ಒಳ್ಳೆ ಪ್ರಯೋಜನಗಳಾಗಿದ್ದಾವೆ ಅವುಗಳ ಬಗ್ಗೆ ಯಾರದ್ದು ಭಿನ್ನಾಭಿಪ್ರಾಯ ಇಲ್ಲ ಆದರೆ ವಿಜ್ಞಾನವನ್ನು ಅಜ್ಞಾನದಿಂದ ಅತಿರೇಕದನ್ನು ಅನುಸರಿಸ್ತಾ ಇರ್ತಕ್ಕಂಥ ಜನಗಳಿಗೆ ಪ್ರಜ್ಞಾನವನ್ನು ಕೊಟ್ಟು ಸರಿದಾರಿ ಕೊ ತರತಕ್ಕಂಥ ಕೆಲಸ ಬ್ರಾಹ್ಮಣನ ಕರ್ತವ್ಯ ಒಂದು ಉದಾಹರಣೆಗೆ ಮೊಬೈಲ್ ಬಳಕೆ ಮೊಬೈಲ್ ಅತಿ ಬಳಕೆಯಿಂದ ಇವತ್ತು ಅನೇಕ ಸಮಸ್ಯೆಗಳ ಇದ್ದಾವೆ ಯಾಕಾಗಿದ್ದಾವೆ ಮೊಬೈಲ್ ಅತಿ ಬಳಕೆಯಿಂದ ಮನಸ್ಸು ವಿಕಿಪ್ತವಾಗ್ತದೆ ಅತಿಯಾಗಿ ವಿಕ್ಷಿಪ್ತ ಆಗ್ತದೆ ಅತಿಯಾಗಿ ಚಂಚಲವಾಗ್ತದೆ ಇದರಿಂದ ಅನೇಕ ತೊಂದರೆಗಳು ಆಗಿದ್ದಾವೆ ಅನೇಕ ಎಕ್ಸಿಡೆಂಟ್ಗಳಿಗೆ ಇದು ಕಾರಣವಾಗಿದೆ ಮೆದುಳಿನ ಅನೇಕ ಕಾಯಿಲೆಗಳಿಗೆ ಇದು ಕಾರಣವಾಗಿದೆ ಇನ್ನೂ ಅನೇಕ ಇಂಥ ಸಂದರ್ಭದಲ್ಲಿ ಹೇಗೆ ನಾವು ಅದನ್ನು ಬದಿಗಿಟ್ಟು ಸ್ವಲ್ಪ ಹೊತ್ತು ದಿನಾಲು ಏಕಾಗ್ರತೆಯನ್ನು ಸಾಧನೆ ಮಾಡಬೇಕು ಭಕ್ತಿ ಮಾರ್ಗವನ್ನು ಹೇಗೆ ಬಳಸ್ಕೋಬೇಕು ಇದನ್ನು ಹೇಳ್ಕೊಡ್ತಕ್ಕಂಥ ಜವಾಬ್ದಾರಿ ಯಾರದ್ದು ಬ್ರಾಹ್ಮಣನದ್ದು ಅದರಿಂದ ವಿಜ್ಞಾನವನ್ನು ಅಜ್ಞಾನದಿಂದ ಅತಿರೇಕದಲ್ಲಿ ಬೆನ್ನತ್ತಿಕೊಂಡು ಹೋಗ್ತಾ ಇರತಕ್ಕಂಥ ಸಮಾಜಕ್ಕೆ ನಮ್ಮ ಪ್ರಾಚೀನ ಪ್ರಜ್ಞಾನವನ್ನು ಕೊಟ್ಟು ರಕ್ಷಿಸ್ತಕ್ಕಂಥ ಹೊಣೆಗಾರಿಕೆ ಕರ್ತವ್ಯ ಬ್ರಾಹ್ಮಣದ್ದು ಅನ್ನೋದು ನಮ್ಮ ಸ್ಪಷ್ಟ ಅಭಿಪ್ರಾಯ ಆತ್ಮೀಯ ವಿಪ್ರ ಬಂಧುಗಳೇ ಅಧ್ಯಕ್ಷರು ಕೊನೆಯದಾಗಿ ಇವತ್ತು ವಿಪ್ರರ ಸಮಸ್ಯೆಗಳ ಬಗ್ಗೆ ಕೂಡ ಉಲ್ಲೇಖ ಮಾಡಿದರು ಬಹುಶಃ ಇವತ್ತು ವಿಪ್ರ ಸಮುದಾಯ ಬ್ರಾಹ್ಮಣ ಸಮುದಾಯ ಹಿಂದೆಂದಿಗಿಂತಲೂ ಹೆಚ್ಚು ಸಮಸ್ಯೆ ಸಿಕ್ಕಾಕ್ಕೊಂಡಿದೆ ಆ ಸಮಸ್ಯೆಗಳ ಪಟ್ಟಿ ಭಾಳ ದೊಡ್ಡದಿದೆ ಮುಂದೆ ಎರಡು ದಿನಗಳ ಕಾರ್ಯಕ್ರಮದಲ್ಲಿ ಅವುಗಳ ಬಗ್ಗೆ ಚಿಂತನೆ ಪ್ರಾಯಶಃ ಆಗಲಿಕ್ಕಿದೆ ಆದರೆ ಎಲ್ಲಕ್ಕಿಂತ ಮುಖ್ಯವಾದ ಸಮಸ್ಯೆ ಒಂದನ್ನು ನಾವು ಉಲ್ಲೇಖ ಮಾಡಬೇಕು ಅಂತ ಹೇಳಿ ಇಚ್ಛೆ ಪಡ್ತಾ ಇದ್ದೀವಿ ಅದೇನು ಅಂತಂದರೆ ವೈವಾಹಿಕ ಸಮಸ್ಯೆ ಅಂದರೆ ವಿವಾಹದ ಸುತ್ತಮುತ್ತಲೂ ಇರತಕ್ಕಂಥ ಸಮಸ್ಯೆಗಳು ಇವತ್ತು ವಿವಾಹ ನಿಶ್ಚಯವಾಗುವುದೇ ಕಷ್ಟ ಸ್ಥಿತಿ ಇದೆ ಒಂದು ಕಡೆ ಆಮೇಲೆ ವಿವಾಹ ಆದ ನಂತರ ವಿಪರೀತ ಜಾಸ್ತಿ ಆಗಿರುವ ವಿವಾಹ ವಿಚ್ಛೇದನಗಳು ಯಾವುದೇ ವಕೀಲರನ್ನು ಕೇಳಿ ನೋಡ್ರಿ ಯಾವುದೇ ಕೋರ್ಟ್ನಲ್ಲಿ ಕೇಳಿ ನೋಡ್ರಿ ಅಲ್ಲಿ ಅತ್ಯಂತ ಹೆಚ್ಚು ಪ್ರಕರಣಗಳು ಯಾವುದು ಅಂತ ಕೇಳಿದ್ರೆ ಮೊಟ್ಟ ಮೊದಲು ಬರುವ ಉತ್ತರ ವಿವಾಹ ವಿಚ್ಛೇದನದ್ದು ಎರಡನೇ ಕೇಳಿರಿ ಈ ವಿವಾಹ ವಿಚ್ಛೇದನ ಯಾವ ಸಮುದಾಯದಲ್ಲಿ ಹೆಚ್ಚಿಗೆ ಆಗ್ತಾನೆ ಬ್ರಾಹ್ಮಣರದ್ದು ಸಂಸ್ಕಾರವಂತ ಬುದ್ಧಿವಂತ ಸಮುದಾಯದ ಲಕ್ಷಣವಾಯಿತು ಕುಟುಂಬ ವ್ಯವಸ್ಥೆಯನ್ನು ಕೊಟ್ಟಂತಹ ಮಹರ್ಷಿಗಳ ವಂಶದರು ಅವರ ಒಂದು ಆಯಿತು ಕುಟುಂಬ ವ್ಯವಸ್ಥೆಯನ್ನು ಉಳಿಸ್ಕೊಂಡು ಹೋಗಬೇಡವೇ ನಾವು ಅದರಿಂದ ವೈವಾಹಿಕ ವ್ಯವಸ್ಥೆಯನ್ನು ಸರಿ ಮಾಡತಕ್ಕಂಥದ್ದು ಅತ್ಯಂತ ಇವತ್ತು ಮುಖ್ಯವಾದ ಒಂದು ಸವಾಲಾಗಿದೆ ಬ್ರಾಹ್ಮಣ ಸಮುದಾಯ ವೈವಾಹಿಕ ಸಮಸ್ಯೆ ತುಂಬ ಕಷ್ಟ ಅನುಭವಿಸ್ತಾ ಇದೆ ಈ ದಿಸೆಯಲ್ಲಿ ಹೇಳಬೇಕಾದ ವಿಷಯಗಳು ತುಂಬ ಇದ್ದಾವೆ ಆದರೆ ಸಮಯ ಅವಕಾಶ ಕೊಡ್ತಾ ಇಲ್ಲ ಅದಕ್ಕೆ ನಾವು ವಿಸ್ತಾರಕ್ಕೆ ಹೋಗೋದಿಲ್ಲ ಇವುಗಳ ಪರಿಹಾರ ದೃಷ್ಟಿಯಿಂದ ಒಂದು ಎರಡು ಮೂರು ಪ್ರಯತ್ನಗಳು ನಮ್ಮ ಮಠದಿಂದ ಆಗಿದ್ದಾವೆ ಅದನ್ನು ಉಲ್ಲೇಖ ಮಾಡುವ ಪ್ರಯತ್ನ ಮಾಡ್ತಾ ಇದ್ದೀವಿ ಮೊಟ್ಟ ಮೊದಲನೇದಾಗಿ ಹೆಣ್ಮಕ್ಕಳಿಗೆ ಸಂಸ್ಕಾರ ಮತ್ತು ಶಿಬಿರ ಹೆಣ್ಮಕ್ಕಳಿಗೆ ಸಂಸ್ಕಾರಕ್ಕೆ ಅವಕಾಶ ಇದೆ ದಶ ಸಂಸ್ಕಾರಗಳನ್ನು ಹೆಣ್ಮಕ್ಕಳಿಗೆ ಕೂಡ ಮಾಡಬೇಕಾಗಿದೆ ನಮ್ಮಲ್ಲಿ ಅದನ್ನು ದಶ ಹೋಮ ಅಂತಲೂ ಕರೀತಾರೆ ವಿವಾದ ಹಿಂದಿನ ದಿನ ಕನ್ಯಾ ಸಂಸ್ಕಾರ ಅಂತ ಮಾಡ್ತಕ್ಕಂಥ ರೂಢಿ ಅನೇಕ ಪ್ರದೇಶದಲ್ಲಿದೆ ಆದರೆ ವಾಸ್ತವಿಕ ಅದು ವಿವಾದ ಹಿಂದಿನ ದಿನ ಮಾಡಬೇಕಾದದ್ದಲ್ಲ ಅದು ಮತ್ತು ಮುಂಚೆ ಮಾಡಬೇಕಾದದ್ದು ಆ ಸಂಸ್ಕಾರಗಳನ್ನು ಹೆಣ್ಮಕ್ಕಳಿಗೆ ಕೊಡ್ತಕ್ಕಂಥ ಒಂದು ವಿದೇಶ ಹಾಸ್ತಗಳಲ್ಲಿದೆ ಅದನ್ನು ಕೊಡಬೇಕು ಪ್ರತಿಯೊಂದು ಮನೆಯಲ್ಲಿ ಕೂಡ ಚಿಕ್ಕ ಹೆಣ್ಮಕ್ಕಳನ್ನು ಕೊಡ್ತಕ್ಕಂಥ ರೂಢಿ ಬರಬೇಕು ಎರಡನೇದಾಗಿ ಆ ಹೆಣ್ಮಕ್ಕಳಿಗೆ ಒಂದು ಮಾರ್ಗದರ್ಶಕ ಶಿಬಿರ ಅವರು ಬದುಕಿನಲ್ಲಿ ಧರ್ಮ ಸಂಸ್ಕಾರ ಹೇಗೆ ಅನುಸರಿಸ್ಕೊಂಡು ಹೋಗಬೇಕು ವೈದಿಕ ಧರ್ಮದ ಒಳಗೆ ಶಾಸ್ತ್ರೋಕ್ತ ಚೌಕಟ್ಟಿನ ಒಳಗೆ ಅವರು ಹೇಗೆ ಧರ್ಮವನ್ನು ಅನುಸರಿಸ್ಕೊಂಡು ಹೋಗಬೇಕು ಇದರ ಬಗ್ಗೆ ಅವರಿಗೆ ಒಂದು ತರಬೇತಿ ಶಿಬಿರ ಇದನ್ನು ನಾವು ಇದ್ದೀವಿ ಸುಮಾರು ಇಪ್ಪತ್ತೊಂದು ವರ್ಷಗಳಿಂದ ಮಾಡ್ತಾ ಇದ್ದೀವಿ ನಮ್ಮ ಅನುಭವ ಏನು ಅಂತಂದರೆ ಈ ಶಿಬಿರಕ್ಕೆ ಬಂದು ಹೋದಂಥ ಒಂದೇ ಒಂದು ಹೆಣ್ಣು ಮಗು ಇವತ್ತು ಅನೇಕರು ದೊಡ್ಡವರಾಗಿದ್ದಾರೆ ತಾಯಂದರಾಗಿದ್ದಾರೆ ಒಂದೇ ಒಂದು ಹೆಣ್ಣು ಈ ಶಿಬಿರಕ್ಕೆ ಬಂದೋದಂಥವರು ದಾರಿ ತಪ್ಪು ಹೋಗಿಲ್ಲ ಇವತ್ತು ಬ್ರಾಹ್ಮಣ ಸಮುದಾಯದ ದೊಡ್ಡ ಸಮಸ್ಯೆ ಇದು ಅದರಿಂದ ಮಕ್ಕಳು ಸರಿದಾರಲ್ಲಿ ಹೋಗಬೇಕು ಅಂತಿದ್ದರೆ ಅವರಿಗೆ ಒಂದನೇದಾಗಿ ಸಂಸ್ಕಾರ ಎರಡನೇದಾಗಿ ಮಾರ್ಗದರ್ಶನ ಅಗತ್ಯ ಇದೆ ಈ ಶಿಬಿರದಲ್ಲಿ ನಾವು ಅವರಿಗೆ ಮಹತ್ವ ಸಂಗತಿಯನ್ನು ತಿಳಿಸ್ತೀವಿ ಏನಂತಂದರೆ ಇವತ್ತು ವಿಪ್ರ ಸಮುದಾಯದ ಸಮಸ್ಯೆ ಏನು ವಿವಾಹದ ಸಮಸ್ಯೆ ಇದೆ ವಧುಕ್ಷಾಮದ ಸಮಸ್ಯೆ ಇದೆ ವೈದ್ಯಕೀಯ ವಿವಾಹ ಸಮಸ್ಯೆ ಇದೆ ಅಡುಗೆಯವರಿಗೆ ವಿವಾಹ ಸಮಸ್ಯೆ ಇದೆ ಎಲ್ಲ ವಿಷಯಗಳನ್ನ ತಿಳಿಸ್ತೇವೆ ಅವರಿಗೆ ಮತ್ತು ಅಂತರ್ಜಾತಿ ವಿವಾಹಗಳ ಸಮಸ್ಯೆ ಇದೆ ತಿಳಿಸಿವ್ರನ್ನ ಅವರಿಗೆ ತಿಳಿಸಿದ ಪರಿಣಾಮ ಏನು ಅಂತಂದರೆ ಶಿಬಿರ ಹದಿನೈದು ದಿನ ಕಾಲ ನಡೆದ್ರೆ ಕೊನೆಯಲ್ಲಿ ಹೋಗಬೇಕಾದ್ರೆ ಹೆಣ್ಮಕ್ಳು ಶಪಥ ಮಾಡಿ ಹೋಗ್ತಾರೆ ನಾನು ಬ್ರಾಹ್ಮಣನೇ ವಿವಾಹ ಆಗ್ತೇನೆ ಅಂತೇಳಿ ಆದರೆ ಖೇದ ಸಂಗತಿ ಈ ಶಿಬಿರ ಎಲ್ಲೋ ವರ್ಷಕ್ಕೊಂದು ಐವತ್ತು ಜನ ಹೆಣ್ಮಕ್ಳಿಗೆ ಮಾತ್ರ ಸಿಗ್ತಾಯಿದೆ ಇದು ಸಮಾಜದ ಎಲ್ಲ ಹೆಣ್ಮಕ್ಳಿಗೆ ಸಿಗಬೇಕು ಅಂತಂದರೆ ಇದು ವ್ಯಾಪಕವಾಗಿ ನಡೀಬೇಕು ನಮ್ಮ ಕಳಕಳಿ ಅಂತಂದರೆ ಬ್ರಾಹ್ಮಣ ಮಾಸಭಾ ನಡೆಸಬೇಕು ಆಮೇಲೆ ಇದಕ್ಕೂ ಮುಂದೆ ದಂಪತಿ ಶಿಬಿರ ಇವತ್ತು ವಿಪ್ರ ಸಮುದಾಯದ ಅತ್ಯಂತ ಜ್ವರದ ಸಮಸ್ಯೆ ಅಂದರೆ ಅತ್ಯಂತ ಹೆಚ್ಚಿರುವ ವಿವಾಹ ವಿಚ್ಛೇದನಗಳು ದಂಪತಿ ಶಿಬಿರದ ಮೂಲಕ ಇದು ನಾವು ತಡೆಗಟ್ಟುವುದರಲ್ಲಿ ಯಶಸ್ವಿಯಾಗಿದ್ದೇವೆ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಮಾಡ್ತಾ ಇದ್ದೀವಿ ಎಷ್ಟು ವರ್ಷ ಹಿಂದಿನಿಂದ ಅಂತಂದರೆ ಕೇಂದ್ರ ಸರ್ಕಾರ ಸ್ತ್ರೀ ಭ್ರೂಣ ಹತ್ಯೆ ವಿರೋಧ ಕಾನೂನು ಜಾರಿ ಮಾಡಿತು ಆ ಕಾನೂನು ಜಾರಿಯೋಕ್ಕಿಂತ ಮುಂಚೆನೇ ಮೂರ್ನಾಲ್ಕು ವರ್ಷ ಮುಂಚೆನೇ ಸ್ತ್ರೀ ಭ್ರೂಣ ಹತ್ಯೆ ಮಾಡಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಈ ಶಿಬಿರ ಪ್ರಾರಂಭ ಮಾಡಿದ್ದೀವಿ ಕಾನೂನು ಅನಂತರ ಬಂತು ಈ ಶಿಬಿರದ ಮುಖ್ಯ ಉದ್ದೇಶ ಸ್ತ್ರೀಭ್ರೂಣ ಹತ್ಯೆಯನ್ನು ತಡಿಬೇಕು ಅನ್ನೋದೇ ಅದ್ರ ಜೊತೆಯಲ್ಲಿ ಅವರು ವಿವಾಹ ವೆಚ್ಚ ಮಾಡ್ಕೋಬಾರ್ದು ಹೇಗೆ ಒಳ್ಳೆ ಸಂತತಿಯನ್ನು ಪಡಿಬೇಕು ಪಡೆದಂಥ ಮಕ್ಕಳ ಸಂಸ್ಕಾರ ಹೆಂಗೆ ಕೊಡಬೇಕು ಇವುಗಳನ್ನೆಲ್ಲ ತಿಳಿಸ್ಕೊಡ್ತಕ್ಕಂಥ ಒಂದು ಸ್ತ ಒಂದು ವೈಜ್ಞಾನಿಕ ಮತ್ತು ಶಾಸ್ತ್ರ ಎರಡನೂ ಸೇರಿಸ್ಕೊಂಡಿರತಕ್ಕಂಥ ಒಂದು ಶಿಬಿರ ಇದರಲ್ಲಿ ಕೂಡ ನಮ್ಮ ಹೆಮ್ಮೆ ಇದೆ ಅಂತಂದರೆ ಏನಂತಂದರೆ ಇಪ್ಪತ್ತೈದು ವರ್ಷಗಳಿಂದ ನಡೆದಂಥ ದಂಪತಿ ಶಿಬಿರದಲ್ಲಿ ವರ್ಷ ಸಾವಿರಾರು ದಂಪತಿಗಳು ಬಂದು ಹೋಗಿದ್ದಾರೆ ಅವರಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು ದಂಪತಿಗಳು ವಿವಾಹ ವಿಚ್ಛೇದನ ಆಗಿಲ್ಲ ಇಂತಹ ಕಾರ್ಯಕ್ರಮಗಳು ಇವತ್ತು ಸಮಾಜದಲ್ಲಿ ಆಗಬೇಕಾಗಿದೆ ಆ ಮೂಲಕ ಈ ವಿಪ್ರ ಸಮುದಾಯವನ್ನು ನಾವು ರಕ್ಷಣೆ ಮಾಡ್ಕೋಬೇಕಾಗಿದೆ ಇಂಥ ವಿಷಯಗಳು ತುಂಬ ಇದ್ದಾವೆ ಸಂಕ್ಷೇಪದಲ್ಲಿ ನಿಮಗೆ ಕೆಲವಷ್ಟನ್ನೇ ನಾವು ಹೇಳ್ತಾ ಇದ್ದೀವಿ ಈ ಒಂದು ಎರಡು ದಿನಗಳ ಐತಿಹಾಸಿಕ ಕಾರ್ಯಕ್ರಮ ಸುವರ್ಣ ಮಹೋತ್ಸವ ಸುಂದರವಾಗಿ ನಡೀತಾ ಇದೆ ಇವತ್ತಿನ ಸುವರ್ಣ ಮಹೋತ್ಸವಕ್ಕೆ ಬ್ರಾಹ್ಮಣ ಸಭದ ಸುವರ್ಣ ಮಹೋತ್ಸವಕ್ಕೆ ಶೃಂಗೇರಿ ಹಿರಿಯ ಶ್ರೀಗಳವರ ಸುವರ್ಣ ಮಹೋತ್ಸವ ಕೂಡ ಸೇರ್ಕೊಂಡಿದೆ ಸುವರ್ಣದಲ್ಲಿ ಸುಬುಣ ಸೇರ್ಕೊಂಡಿದೆ ಇನ್ನೂ ಸುವರ್ಣ ಇದೆ ಯಾವುದು ಗೊತ್ತಾ ಸುವರ್ಣವಲ್ಲಿ ಬಂದಿದೆ ಇಲ್ಲಿಗೆ ಅಂತೂ ಈ ಸುವರ್ಣಮಯುವಂಥ ಒಂದು ವಾತಾವರಣ ಒಳ್ಳೆಯ ಚಿಂತನೆಗಳಿಗೆ ಮೂಲಕ ಸಮಾಜಕ್ಕೆ ಒಳ್ಳೆಯ ಬೆಳಕನ್ನು ನೀಡ್ತಕ್ಕಂಥ ಒಂದು ವಾತಾವರಣ ಎರಡು ದಿನಗಳ ಕಾಲ ನಡೆಯಲಿ ಈ ಸಮ್ಮೇಳನವನ್ನು ಸಂಘಟಿಸುವಲ್ಲಿ ತುಂಬ ಜನ ಶ್ರಮಪಟ್ಟಿದ್ದೀರಿ ರಾಜ್ಯದಾದ್ಯಂತ ಅನೇಕ ಕಾರ್ಯಕರ್ತರು ಶ್ರಮಪಟ್ಟಿದ್ದೀರಿ ವಿಶೇಷವಾಗಿ ಅಶೋಕ್ ಹಾರ್ನಹಳ್ಳಿಯವರು ಉಲ್ಲೇಖ ಮಾಡಬೇಕು ಹರ ಅನ್ನೋ ಶಬ್ದಕ್ಕೆ ಹರತೀತಿ ಹರಹ ಶೋಕಂ ಹರತೀತಿ ಹರಹ ಆ ಹರನ ಬಂದಂಥವ್ರು ಅವರು ಹಾರ್ನಹಳ್ಳಿಯಿಂದ ಬಂದಂಥವ್ರು ಮತ್ತು ಶೋಕಹರರು ಅಶೋಕರು ಅವರು ಕಷ್ಟಪಟ್ಟು ಇದನ್ನು ಸಂಘಟನೆ ಮಾಡ್ತಾ ಇದ್ದಾರೆ ಎಲ್ಲ ಮತಗಳ ಎಲ್ಲ ಸಂಪ್ರದಾಯಗಳ ಧರ್ಮಾಚಾರಿಗಳನ್ನ ಸೇರಿಸ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಈ ಮೂಲಕ ಸಮಾಜಕ್ಕೆ ಆಧ್ಯಾತ್ಮಿಕ ಮತ್ತು ಲೌಕಿಕ ಎರಡು ಬಲೆಗಳು ಖಂಡಿತ ಬರ್ತವೆ ಹಾಗೆ ಬರಲಿ ಮತ್ತು ವಿಪ್ರ ಸಮುದಾಯ ಸಂಘಟಿತರಾಗಿ ಸಂಸ್ಕಾರವಂತರಾಗಿ ಎದ್ದು ನಿಂತು ಉಳಿದೆಲ್ಲ ಸಮುದಾಯಗಳನ್ನು ಕೂಡ ಮುನ್ನಡೆಸ್ತಕ್ಕಂಥ ರೀತಿಯಲ್ಲಿ ಈ ಕಾರ್ಯಕ್ರಮ ನಡೆಯಲಿ ಅಂಥೇಳಿ ಹಾರೈಸಿ ಈ ಕಾರ್ಯಕ್ರಮಕ್ಕೆ ಆರಂಭದಲ್ಲಿ ವಿಪ್ರರೆಲ್ಲ ಸೇರಿ ಗಾಯತ್ರಿ ಅನುಷ್ಠಾನವನ್ನು ಮಾಡಿದು ಬಹಳ ನಮ್ಮ ಸಂತೋಷವನ್ನುಂಟು ಮಾಡಿತು ಹಾಗೆ ಈ ಕಾರ್ಯಕ್ರಮದಲ್ಲಿ ಶೃಂಗೇರಿಯ ಸನ್ನಿಧಾನಂದವರು ನೇತೃತ್ವವನ್ನು ವಹಿಸಿ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ ಇದಕ್ಕೆ ಇನ್ನೇನೋ ಸಂತೋಷ ಈ ಎರಡು ದಿನಗಳ ಕಾರ್ಯಕ್ರಮ ಸುಂದರವಾಗಿ ನಡೆದು ಬಂಗಾರದ ಬೆಳಕು ಸಮಾಜಕ್ಕೆಲ್ಲ ತಲುಪಲಿ ಎಂದು ಹಾರೈಸಿ ಮಾತಿಗೆ ಪೂರ್ಣಭಿವರಾಮ ಮಾಡುತ್ತೇವೆ ಲೋಕಾ ಸಮಸ್ತಾ ಸುಖೀಯನೂ ಭವಂತು